ಯಪ್ಪ, ನಂದು ಏನೂ ಇಲ್ಲ, ಎಲ್ಲಾ ನಿನ್ನ ಸಮಾಧಾನ ಪಡಿಸೋ ಸಂಬಂಧ ಆ ಹಕ್ಕಿ ತಂದು ಬಿಟ್ಟೆನಿ.
ಅಲ್ಲಿ ಆ ಹಕ್ಕಿಯ ಜೊತೆ ನೀನು ಯಾವುದೋ ತರ ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು.
ರೇ ರೇ ದನ್ಯಾರ, ಫಸ್ಟ್ ಹಾಕಿದವ್ರು ಯಾರು?
ಎಲ್ಲಿ
ಮಾಲಿ.
ಮಾಲಿ ಹಾಕಿದವನ
ಆಯ್ತ್ರಿ. ಮತ್ತ
ಮತ್ತೊಂದು ಮಾಲಿ ಹಾಕಿದವ್ರು ಯಾರು?
ಕೊಟ್ಟವ್ರು ಯಾರು? ನೀವು. ಬರ್ರಿ, ಹಕ್ಕಿ ತೋಟದಾಗ ಕಾಯಾಕತೈತೆ, ತೋಟದ ಮನಿಗೆ ಹೋಗುನು.
ಆಯ್ತಾಯ್ತು, ಖರೆ. ಬಾಯ್ ಬಾಯ್. ಹಕ್ಕಿ ಬಹಳ ಚಲೋ ಐತಿ. ಆ ಹಕ್ಕಿಯನ್ನು ನನ್ನ ತೋಟದ ಗದ್ದಕ್ಕೆ ಕರೆದುಕೊಂಡು
ಸಾವಕಾಶ ಇರಪ್ಪ, ಕುರ್ತಾ ತಗೊಂಡು ಹೋಗು.
ಅಲ್ಲಲ್ಲಿ ಅಲ್ಲಲ್ಲಿ ನಿನ್ನ ಮನಸ್ಸಂತೂ ತಲ್ಲನಾಯ್ತು, ನನ್ನ ಮನಸ್ಸು ತಲ್ಲನಾಗಿಲ್ಲ. ಹೇಗಾದ್ರೂ ಮಾಡಿ ಆ ಹಕ್ಕಿಯನ್ನು ಈ ಶ್ರೀಮಂತನ ಅಲ್ಲದೆ ಆ ಹಕ್ಕಿಯನ್ನು ಈ ಶ್ರೀಮಂತನ ಮಂಚದ ರಾಣಿಯಾಗಿ ಮಾಡಬೇಕು.
ಆಯ್ತಪ್ಪ, ಸೀದಾ ತೋಟದ ಮನೆಗೆ ನಡಿ, ನೈಂಟಿ ಕುಡಿ, ಪಲ್ಟಿ ಹೊಡಿ, ನಾ ಹಿಂದಿಂದ ಬರ್ತೀನಿ.
ಆಯ್ತಾಯ್ತಾಯ್ತಾಯ್ತಾಯ್ತು. ಕಣ್ಣು ತೆರೆದರೆ ಜನನ, ಕಣ್ಣು ಮುಚ್ಚಿದರೆ ಮರಣ, ಕಣ್ಣು ರೆಪ್ಪೆ ಆಡಿಸುವುದೇ ಈ ಶ್ರೀಮಂತನ ಜೀವನ.